ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲ ಆರೋಪಿಗಳ ಮೇಲಿನ ದೋಷಾರೋಪ ಪ್ರಕ್ರಿಯೆ ಮುಕ್ತಾಯಗೊಂಡಿದೆ. ನಾವು ಕೊಲೆಗಡುಕರಲ್ಲ ಎಂದು ದೋಷಾರೋಪ ಪಟ್ಟಿಯನ್ನು ಆರೋಪಿಗಳು ನಿರಾಕರಿಸಿದ್ದು, ನವೆಂಬರ್ ಹತ್ತಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಎಂಬತ್ತೊಂದು ದಿನಗಳ ಬಳಿಕ ಪರಪ್ಪನ ಅಗ್ರಹಾರ ಜೈಲಿನಿಂದ ಪ್ರತ್ಯೇಕ ವಾಹನಗಳಲ್ಲಿ ದರ್ಶನ್, ಪವಿತ್ರ ಗೌಡರನ್ನ ಕರೆದುಕೊಂಡು ಬರಲಾಗಿತ್ತು. ಎರಡನೇ ಬಾರಿಗೆ ಜೈಲು ಸೇರಿದ ಬಳಿಕ ಮೊದಲ ಬಾರಿಗೆ ಇಬ್ಬರು ಮುಖಾಮುಖಿಯಾಗಿದ್ರು. ಕೋರ್ಟ್ ಹಾಲಿನಲ್ಲಿ ಆರೋಪಿಗಳನ್ನ ಸಾಲಾಗಿ ನಿಲ್ಲಿಸಲಾಗಿತ್ತು. ಪವಿತ್ರ ಹಿಂದೆಯೇ ದರ್ಶನ್ ನಿಂತಿದ್ರು. ಈ ವೇಳೆ ಮುಂದಕ್ಕೆ ಬರುವಂತೆ ದರ್ಶನ್ರನ್ನ ಪವಿತ್ರ ಕರೆದಿದ್ದಾರೆ. ಮೊದಲು ಪವಿತ್ರ ಗೌಡ ಮೇಲಿನ ಆರೋಪಗಳನ್ನ ಜಡ್ಜ್ ಓದಿದ್ರು. ಮೆಸೇಜ್, ಕಿಡ್ನಾಪ್ಗೆ ಸಂಚು, ಅಕ್ರಮ ಕೂಟ, ಒಳಸಂಚು, ಅಪಹರಣ ಮಾಡಿರುವ ಬಗ್ಗೆ ಸಾರಾಂಶ, ಸಾಕ್ಷ್ಯನಾಶವನ್ನ ಓದಿದ್ರು. ಬಳಿಕ ಪವಿತ್ರ ಗೌಡ ತಮ್ಮ ಮೇಲಿನ ಆರೋಪಗಳನ್ನ ನಿರಾಕರಿಸಿದ್ದಾರೆ. ಜೊತೆಗೆ ಎಲ್ಲ ಆರೋಪಿಗಳ ಮೇಲಿನ ಆರೋಪಗಳನ್ನ ಜಡ್ಜ್ ಓದಿದ್ದಾರೆ. ಇದಕ್ಕೆ ಆರೋಪಿಗಳೆಲ್ಲ ಒಟ್ಟಾಗಿ ಇದೆಲ್ಲ ಸುಳ್ಳು ಅಂತ ಕೂಗಿದ್ದಾರೆ. ಇನ್ನು ಎಲ್ಲ ಹದಿನೇಳು ಆರೋಪಿಗಳ ವಿರುದ್ಧ ದೋಷಾರೋಪ ಫಿಕ್ಸ್ ಮಾಡಲಾಗಿದೆ. ಬಳಿಕ ಆರೋಪಿಗಳಿಂದ ಬೆಂಚ್ ಕ್ಲರ್ಕ್ ಸಹಿ ಪಡೆದುಕೊಂಡಿದ್ದು, ಒಬ್ಬೊಬ್ಬರಾಗಿ ಬಂದು ಸಹಿ ಮಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.